ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ. ಈ ಕುರ್ಚಿ ನಿನಗಾಗೈತವ್ವ.
ಬಹಳಷ್ಟು ಜನ ಈ ವ್ಯವಸ್ಥೆಯಲ್ಲಿ ಗುರುತಿಸ್ಕೊಂಡಿರೋರು ಅಥವಾ ತೊಡಗಿಸ್ಕೊಂಡಿರೋರು, ಕೆಲಸ ಮಾಡ್ತಿರೋರು ಕೂಡ ಏನ್ ಹೇಳ್ತಾರೆ ಅಂದ್ರೆ, ಮೀಸಲಾತಿ ಅವಶ್ಯಕತೆ ಯಾಕಿತ್ತು? ಇವತ್ತು ನಾವೇನಾದ್ರು ಅವ್ರಿಗೆ ಇವತ್ತು ಹೆಣ್ಮಕ್ಳು ಇವತ್ತು ವ್ಯವಸ್ಥೆಗೆ ಬಂದ್ರೆ ಅವರು ಚೆನ್ನಾಗಿ ತೀರ್ಮಾನಗಳನ್ನ ತಗೊಳ್ತಾರೆ, ಅಭಿವೃದ್ಧಿ ಕೆಲಸಗಳು ಇನ್ನೂ ಚೆನ್ನಾಗಿ ಆಗ್ತವೆ ಅನ್ನೋದು ಒಂದು ಕಲ್ಪನೆ ಇತ್ತು. ಯಾಕೆಂದ್ರೆ ನೀವು ಮನೆಯೊಳಗಿನ ತೀರ್ಮಾನಗಳನ್ನೇ ಚೆನ್ನಾಗಿ ತಗೊಳಕ್ಕೆ ನಿಮ್ಗೆ ಶಕ್ತಿ ಇರುವಾಗ ಸಮಾಜದಲ್ಲಿ ಆ, ಕೂಡ ನೀವು ಒಂದು ಒಳ್ಳೆ ತೀರ್ಮಾನಗಳನ್ನ ತಗೊಳಕ್ ಸಾಧ್ಯ ಅನ್ನೋದು ಒಂದು ಸರ್ಕಾರದ ನಿರೀಕ್ಷೆ ಇತ್ತು. ಯಾಕೆಂದ್ರೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ನೇರವಾಗಿ ನಿಮ್ಗೆ ಸಂಬಂಧಪಟ್ಟಿದ್ದು, ನಿಮ್ಗೆ ಚೆನ್ನಾಗಿ ಅದ್ರ ಬಗ್ಗೆ ಮಾಹಿತಿ ಇದೆ. ಸೊ ನೀವು ಒಂದು ಆ ಒಂದು ನಿರ್ಧಾರ ತಗೊಳ್ಳುವಂತ ಒಂದು ಹುದ್ದೆಗೆ ಬಂದು ಕೂತ್ಕೊಂಡ್ಮೇಲೆ ನೀವು ಒಳ್ಳೆ ನಿರ್ಧಾರಗಳು ತಗೊಳಕ್ ಆಗ್ತದೆ ಅನ್ನೋದು ಇತ್ತು. ಆದ್ರೆ ಇವತ್ತಿನ ಸ್ಥಿತಿನಲ್ಲಿ ಜನ ಏನ್ ಮಾತಾಡ್ಕೊಳ್ತಾರೆ ಅಂದ್ರೆ, ಯಾಕೆ ಮೀಸಲಾತಿ ಬೇಕಿತ್ತು, ಇವತ್ತು ಅವರೆಲ್ಲ ಆಡಳಿತ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ಅವ್ರ ಗಂಡಿರೇ ಬಂದು ತಗೊಳ್ತಾ ಇದ್ದಾರೆ ನಿರ್ಧಾರಗಳನ್ನ. ಬಹಳಷ್ಟು ಕಡೆಗಳಲ್ಲಿ ಮೀಟಿಂಗ್ ಗಳನ್ನು ಕೂಡ ಅವರೇ ಬಂದು ಕೂತ್ಕೊಳ್ತಾರೆ, ಅವ್ರ ಅವ್ರ ಪರವಾಗಿ ಹೆಂಗಸರಿಗೆ ಮಾತಾಡಕ್ ಬಿಡಲ್ಲ, ಅವ್ರ ಪರವಾಗಿ ಹೆಂಗಸರ ಪರವಾಗಿ ಇವರೇ ಮಾತಾಡ್ತಾರೆ ಅನ್ನೋದೆಲ್ಲ ತುಂಬಾ ಇವತ್ತು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಹೀಗೆ ಆಗ್ತಾ ಇದೆ, ಇದನ್ನ ಹೊರಗಡೆ ಬರೋದಿಕ್ಕಾಗಲ್ವಾ?
ಫಸ್ಟ್ ಕ್ಯಾರೆಕ್ಟರ್ ನೋಡ್ತಾರೆ. ಏ ಯಾವ ಥರನಾಗಿ ಈಗ ನಾವು ಹೊರಗೆ ಬರ್ಬೇಕಾದ್ರೆ ಮನೇಲಿ ಮೊದ್ಲಕ್ಕೆ ನಂಬಿಕೆ ಇರ್ಬೇಕು ರೀ.
ಮೈಕ್ ಕೊಡಿ ಅವ್ರ ಕೈಗೆ.
ಹ್ಮ್
ನಾ ಮನೆಯಲ್ಲಿ ಎಲ್ಲರೂ ಇವಳು ಕ್ಯಾರೆಕ್ಟರ್ ಚಲೋ ಇದೆ, ಎಲ್ಲಿ ಹೋದ್ರು ಕರೆಕ್ಟಾಗಿ ಹೋಗಿ ಕರೆಕ್ಟಾಗಿ ಬರ್ತಾಳೆ, ಯಾವುದೇ ಥರನಾಗಿ ಸಂಕೋಚ ಇಲ್ಲ ಅನ್ನೋ ಥರ ಮನೇಲಿ ಮೊದ್ಲು ನಂಬಿಕೆ ಬರ್ಬೇಕು ರೀ.
ಹ್ಮ್
ಆಮೇಲೆ ನಾವು ನೋಡ್ತಕ್ಕಂಥ ಸಮಾಜದ ದೃಷ್ಟಿಯೊಳಗೆ ನಾವು ಕರೆಕ್ಟಾಗಿರ್ಬೇಕು ಮೊದ್ಲು.
ಚುನಾವಣೆಯಲ್ಲಿ ಗೆದ್ದು ರಾಜಕೀಯ ಕ್ಷೇತ್ರಕ್ಕೆ ಕಾಲಿಟ್ಟ ಮಹಿಳೆಯರನ್ನು ಸಮಾಜ ಸಂಶಯದ ದೃಷ್ಟಿಯಿಂದಲೇ ನೋಡುತ್ತದೆ. ನಾಲ್ಕು ಗೋಡೆಗಳ ನಡುವಿನಿಂದ ಹೊರಬಂದು ಸಾಮಾಜಿಕ ಕ್ಷೇತ್ರಕ್ಕೆ ಧುಮುಕಿದ ಅವರ ನಡತೆಯ ಬಗ್ಗೆ ಎಲ್ಲರಿಗೂ ಸಂಶಯ. ಪ್ರತಿ ಹೆಜ್ಜೆಯನ್ನು ಆಕೆ ಎಚ್ಚರಿಕೆಯಿಂದಲೇ ಇಡಬೇಕಾದ ಸ್ಥಿತಿ.
ನಮ್ಮ ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗಿ ನಮ್ಮನ್ನ ಸಮಾಜ ಗುರುತಿಸುತ್ತೆ ಅಂತ ಹೇಳಿದ್ರು. ಆ ನಮ್ಮ ಕ್ಯಾರೆಕ್ಟರ್ ಜೊತೆ ನಮ್ಮ ಸಮಾಜ ಸೇವೆಗಳು, ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅಲ್ಲ. ಈಗ ಮನೆಯವ್ರು ಸಂಶಯ ಪಡೋದು ಓಕೆ, ಸಹಜ. ಆ, ಯಾಕೆ ಅಂತ ಹೇಳಿದ್ರೆ ನನ್ನ ಹೆಂಡತಿ ಎಲ್ಲಿ ಹೋಗ್ತಾಳೋ ಏನೋ ಮೀಟಿಂಗ್ ಅಂತ ಹೋಗ್ತಾಳೆ. ಎಕ್ಸಾಂಪಲ್, ಇವಾಗ ಇವತ್ತು ನಾವು ಮೈಸೂರಿಗೆ ಎಷ್ಟೋ ದೂರದಿಂದ ಬಂದಿದ್ದೀವಿ ಅಂದ್ರೆ ಅವ್ರಿಗೆ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ನಮ್ಮನ್ನ ಫೀಲ್ಡಿಗೆ ಬಿಟ್ಟಿರ್ತಾರೆ. ಆದ್ರೆ ಸಮಾಜ ಅಂತೂ ನಾವು ಎಷ್ಟು ಚೆನ್ನಾಗಿದ್ರು ಹೇಳುತ್ತೆ, ಎಲ್ಲೋ ಹೋಗಿದ್ದಾಳೆ ಏನೋ ಮಾಡ್ಕೊಂಡು ಬರ್ತಾಳೆ ಅಂತ. ಅದನ್ನೆಲ್ಲ ಮೆಟ್ಟಿ ಎದುರಿಸಿ ನಿಲ್ಲೋ ಒಂದು ಛಲ ಇದ್ರೆ ಮಾತ್ರ ನಾವು ಜನಪ್ರತಿನಿಧಿಗಳಾಗಿರ್ಲಿಕ್ಕೆ ಸಾಧ್ಯ ಅಂತ ನನ್ಗನ್ಸುತ್ತೆ ಮೇಡಮ್.
ಈಗ ಅಲ್ರಿ ಹಂಗಲ್ಲ, ಮನ್ಯಾಗ ಈಗ ಒಂದ್ ಮೀಟಿಂಗ್ ಕಳ್ಸಿ ಎರಡನೇ ಮೀಟಿಂಗ್ ಕಳ್ಸ್ಬೇಕಾರ ಅವ್ರು ಯಾವ ಥರ ಒಂದ್ ಫಸ್ಟ್ ಮೀಟಿಂಗ್ ಕಳ್ಸ್ಬೇಕಾರ ಗಂಡ್ ಮಕ್ಳು ಫಾಲೋ ಮಾಡ್ತಾರೆ, ಏನೋ ಇವ್ ನೋಡೋನು ಇವ್ರು ಯಾವ ಥರ ಇದನ್ನ ಮಾಡ್ತಾರೆ. ಹಳ್ಳಿಯೊಳಗೆ ಸಹಜವಾಗಿ ಕಂಡು ಬರೋದು ಸಮಸ್ಯೆ ರೀ. ಈಗ ಹೆಂಡತಿನ ಎಲ್ಲಾರು ಕಳ್ಸ್ಬೇಕಾರ ಫಸ್ಟ್ ಇಂದ ಒಂದ್ ಸರಿ ಬಿಡ್ತಾರೆ, ಎರಡ್ ಸರಿ ನೋಡ್ತಾರೆ. ಅವ್ರು ಕರೆಕ್ಟ್ ಆಗಿದ್ರೆ ಮಾತ್ರ ಆಕಿನ ಹೊರಗೆ ಬಿಡಾಕ ಪ್ರಯತ್ನ ಮಾಡ್ತಾರೆ.
ಈ ಕರೆಕ್ಟ್ ಆಗಿರೋದು ಅಂದ್ರೆ ಏನು? ಅದನ್ನ ಯಾರು ತೀರ್ಮಾನ ಮಾಡ್ತಾರೆ?
ಮೇಡಮ್ ಅವರೇ, ನಮ್ಮ ಮನಸ್ಸಿನ ಮೇಲೆ ನಮ್ಗೆ ಆತ್ಮವಿಶ್ವಾಸ, ನಾವು ಬರೋಬ್ಬರಿ ಅಂತ ಹೇಳಿದಾರೆ ಯಾರ್ದು ಏನಂದ್ರು ಅಂಜಿಕೆ ನಾವು ಯಾರಿಗೆ ಅಂಜಬಾರ್ದ್ರಿ.
ಅಲ್ಲ, ಅಂಜಿಕೆ ಪ್ರಶ್ನೆ ಅಲ್ಲ, ಅಗೈನು ಅಂಜಬೇಕೋ ಬಿಡ್ಬೇಕೋ ಅನ್ನೋ ಪ್ರಶ್ನೆ ಬೇರೆ.
ನಮ್ಮ
ಆ ಕರೆಕ್ಟ್ ಆಗಿರೋದು ಅಂತ ಅನ್ನೋದನ್ನ ನಾವು ಒಪ್ಕೊಂಡ್ಬಿಟ್ಟಿದೀವಲ್ಲ, ನಾವು ಕರೆಕ್ಟ್ ಆಗಿದ್ರೆ ನಮ್ಮನ್ನ ಬಿಡ್ತಾರೆ ಅಂದ್ರೆ ಕಟ್ ಹಾಕಿಸ್ಕೊಳಕ್ಕೆ ನಾವು ತಯಾರಾಗಿದ್ದೀವ ಹಾಗಾದ್ರೆ? ಅಲ್ವಾ? ಅಲ್ವಾ? ಇಲ್ಲಿ ಜನಪ್ರತಿನಿಧಿಗಳಾಗಿ ನಮ್ಮ ಮೇಲಿರುವಂತಹ ಜವಾಬ್ದಾರಿ, ಈ ಸಮಾಜದಲ್ಲಿ ಇರುವಂತಹ ಆಲೋಚನಾ ಕ್ರಮ ಇದೆಯಲ್ಲ, ಮಹಿಳೆಯ ಬಗ್ಗೆ ಇರುವಂತಹ ಆಲೋಚನಾ ಕ್ರಮ ಇದೆಯಲ್ಲ, ಅದ್ರ ಬಗ್ಗೆನೂ ನಾವು ಆಲೋಚನೆ ಮಾಡ್ಬೇಕು. ನಾನ್ ನಾನ್ ಮತ್ತೆ ಹೇಳೋದು, ನೀತಿ ನಿರೂಪಣಾ ಸ್ಥಾನದಲ್ಲಿ ನಾವಿದೀವಿ. ಯಾಕೆ ನಾವ್ ಹಾಗಾದ್ರೆ ನಮ್ ಗಂಡ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಮನೇಲಿರು ಅಂದ್ರೆ ಗಂಡ ಇರ್ತಾರಾ? ಇಲ್ಲ ಅಲ್ವಾ? ಸೊ ಆ ಕರೆಕ್ಟ್ ಅನ್ನೋದು ಅವ್ರಿಗೆ ಅನ್ವಯ ಆಗೋದಿಲ್ಲ, ಹೆಣ್ಣಿಗೆ ಮಾತ್ರ ಅನ್ವಯ ಆಗತ್ತೆ ಅಂತಂದ್ರೆ ಅಲ್ಲಿ ಮತ್ತೆ ನಮ್ಮ ಆಲೋಚನೆ ಆರೋಗ್ಯಕರವಾಗಿ ಆಗ್ಬೇಕಾಗ್ತದೆ. ಕರೆಕ್ಟ್ ಆಗಿರೋದು ಅಂದ್ರೆ ಏನು?
ನಮ್ಮ ಫ್ಯಾಮಿಲಿ, ನಮ್ಮ ಕ್ಯಾರೆಕ್ಟರ್ ಏನು ಅಂತ ಇನ್ನೊಬ್ರು ಡಿಸೈಡ್ ಮಾಡೋದಲ್ಲ. ನಮ್ಮ ಮೇಲೆ ನಮಗೆ ನಂಬಿಕೆ ಫಸ್ಟ್ ಇದ್ರೇನೆ ನಾವು ಮುಂದೆ ಹೋಗೋದಕ್ಕೆ ನಮಗೆ ಸಾಧ್ಯ. ಅದು ಬಿಟ್ಟು ಅವ್ರೇನೋ ಅಂತಾರೆ ಮನೇಲಿ, ನಮ್ ನಾವು ಮನೆಯಲ್ಲಿ ನಾವು ಕರೆಕ್ಟಾಗಿ ನಾವು ನಡ್ಕೋಬೇಕು, ಅವಾಗ ಮಾತ್ರನೇ ಅವ್ರು ನಮ್ಮ ನೀಚೆ ಕಳಿಸ್ತಾರೆ ಅಂತ ಖಂಡಿತ ಅಲ್ಲ.
ಈಗ ಜನ ನಾವು ಜನಪ್ರತಿನಿಧಿಗಳಂದ್ರೆ ಹೊರಗೆ ಹೋಗ್ಲೇಬೇಕಾಗ್ತದೆ. ಮೀಟಿಂಗು ಇಂಥವೆಲ್ಲ ಇದು ನಾವು ಹೋಗಬೇಕಾಗ್ತ್ರಿ. ಅಂದ್ರ ಅವ್ರಿಗೆ ಒಂದ್ ಸರಿ ಒಂದೊಂದ್ ಎರಡ್ ಸರಿ ಗೊತ್ತಾಗಂಗಿಲ್ಲ. ಆಮೇಲೆ ಅವರು ಹಿಂಗ್ ಕೆಲಸ ಇರ್ತಾವ, ಹೆಚ್ಚಿನ ಮಾಹಿತಿಗಾಗಿ ಹೋಗ್ತಾರ ಮಾಡ್ತಾರ ಅನ್ನೋದು ಅವ್ರಿಗೆ ಗೊತ್ತಾಗ್ತೈತಿ. ನಾವು ತಿಳಿಸಿ ಹೇಳ್ಬೇಕು ಹಿಂಗ್ ಇರ್ತೈತಿ, ಅಲ್ಲೆಲ್ಲ ಕಾರ್ಯದಾಗ ಅನುಭವ ಕೊಡ್ತಾರ ನಮ್ಗೆ ಹೆಚ್ಚಿಂದು, ನಾವು ಅಲ್ಲಿ ಮಾಹಿತಿ ಕೇಳ್ಕೊಂಡ್ ಬರ್ಬೇಕಾಗ್ತೈತಿ ಅಂತ ಹಿಂಗ ಅವ್ರಿಗೆ ತಿಳಿಸಿ ಹೇಳಿದ್ರೆ ಎಲ್ಲಾರು ಒಪ್ಕೋತಾರೆ.
ಆ ಎಲ್ಲಾರು ಅದೇ ತರನಾಗ ಇರಂಗಿಲ್ಲ ಮೇಡಮ್.
ಈಗ ಹೊರಗಿನ ಮಂದಿನೂ ಈಗ ಒಂದೆರಡ್ ಸರಿ ನಮ್ಮ ಆತ್ಮವಿಶ್ವಾಸ ನಮ್ಗಿತ್ತಂದ್ರೆ ಬೇಕಾದವ್ರು ಬೇಕಾದಂಗ್ಲಿ ನಾವು ನಮ್ಮ ಮನಸಾಕ್ಷಿಯಾಗಿ ಮಾಡ್ತೀವಿ ಅನ್ನೋ ಭಾವನೆ ಇರ್ಬೇಕ್ರಿ ನಮ್ಗೆ.
ಹ್ಮ್ ಬೇಕಾದ ಆ ಈ.
ಒಂದ್ ರಾಜಕೀಯದಲ್ಲಿ ಒಂದು ಮೀಸಲಾತಿ ಅಂತ ಸಿಕ್ಕಿದ ಮೇಲೆ ನೀವು ಹೊರಗಡೆ ಬರ್ತೀರಿ, ಕಾಲಿಟ್ರಿ, ಹೊರಗಡೆ ಪ್ರಪಂಚಕ್ಕೆ ಕಾಲಿಟ್ರಿ. ಒಬ್ಬ ನೀವು ಒಬ್ಬ ಪ್ರತಿನಿಧಿಯಾಗಿ ಜನರಿಂದ ಆಯ್ಕೆ ಆದ್ಮೇಲೆ ಸಮಾಜ ನಿಮ್ಮನ್ನು ಯಾವ ರೀತಿ ನೋಡ್ತು, ಯಾವ ರೀತಿ ನಿಮ್ಮ ನಿಮ್ಮ ಬಗ್ಗೆ ಯಾವ ರೀತಿ ಸಮಾಜ ನಿಮ್ಮ ಬಗ್ಗೆ ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿತ್ತು, ಅದನ್ನ ನಿಮ್ಗೆ ಆ ನಿರೀಕ್ಷೆಗಳು ಅದನ್ನ ನೀವು ಅದನ್ನ ಆ ನಿರೀಕ್ಷೆಗಳನ್ನ ಏನು ನಿಮ್ಮ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತಾ? ಏನ್ ಅನ್ನಿಸ್ತು ನಿಮಗೆ ಅವಾಗ?
ನಾನು ಮೊದಲು ಮನೆಯಲ್ಲೇ ಇದ್ದೆ, ನನಗೇನು ಗೊತ್ತಿರಲಿಲ್ಲ ರಾಜಕೀಯದ ಬಗ್ಗೆ. ಆ, ಮನೇಲೇ ಇದ್ದಾಗ ನನಗೆ ಎಲ್ಲರೂ ಸೇರಿ ನೀವು ನಿಜವಾಗಿ ಚುನಾವಣೆಗೆ ಭಾಗವಹಿಸಬೇಕು, ನಿಲ್ಬೇಕು ಅಂತ ಕೇಳ್ಕೊಂಡ್ರು. ಆಯ್ತು ಅಂತೇಳಿ ನಾನು ಒಪ್ಕೊಂಡೆ. ನನಗೂ ಆಗ ಏಳು ತಿಂಗಳ ಮಗು ಇದ್ದಿದ್ದು. ಆ, ಸರಿ ಅಂತೇಳಿ ಒಪ್ಕೊಂಡೆ. ನಂತರ ಚುನಾವಣೆಗೆ ಕ್ಯಾನ್ವಾಸ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಕೇಳಿದ್ರು ನನ್ನ ಅಪೋಸಿಟ್ ಅವರೆಲ್ಲ, ಅವರು ಬಿಡು, ಅವ್ರಿಗೆ ಓಟ್ ಹಾಕ್ಬೇಡಿ, ಅವ್ರು ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ.
ವಿಧವೆ ಆಗಿದ್ದಕ್ಕೆ ಹಾಗೆ ಹೇಳಿದ್ರಾ?
ಅಂತೂ ಛಲ ಬಿಡದೆ ನಾನು ಚುನಾವಣೆಗೆ ನಿಂತೆ. ನಿಂತಾಗ ಅಲ್ಲಿ ಎಲ್ಲರೂ ಸಪೋರ್ಟ್ ಕೊಟ್ಟರು ನನಗೆ. ಸಪೋರ್ಟ್ ಕೊಟ್ಟು ಚುನಾವಣೆಯಲ್ಲಿ ಭಾಗವಹಿಸಿ ಗೆದ್ದೆ ನಾನು. ಗೆದ್ದ ತಕ್ಷಣ ನೇರವಾಗಿ ನನಗೆ ಮೀಸಲಾತಿಯಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ತು. ಆದ್ರೆ ಅದಕ್ಕೆ ಮೀಸಲಾತಿಯಲ್ಲಿ ಆದ್ರೂ ಕೂಡ ನನಗೆ ಅಪೋಸಿಟ್ ಪಾರ್ಟಿ ನನ್ ನನಗೆ ಫೈಟ್ ಮಾಡಿದ್ರು. ಆ, ಬೇರೆಯವರು ಇನ್ನೊಬ್ರು ಪುರುಷರಿದ್ರು, ನಾನು ಮಹಿಳೆಯಾಗಿ, ಅಂದ್ರೆ ಪರಿಶಿಷ್ಟ ಜಾತಿ ಅಂತೇಳಿ ಬಂದಿದೆ, ಅಲ್ಲಿ ಪುರುಷ ಮತ್ತು ಮಹಿಳೆ ಸ್ಪರ್ಧೆ ಮಾಡ್ಬೋದಿತ್ತು. ಅಂಥದ್ರಲ್ಲಿ ಪುರುಷರ ಸೈಡ್ ಒಂದಷ್ಟು ಜನ, ಮಹಿಳೆ ಸೈಡ್ ನಾನಿದ್ದೆ. ನಂತರ ನನಗೆ ಮೆಜಾರಿಟಿಯಲ್ಲಿ ಸ್ವಲ್ಪ ನನಗೆ ಬಹುಮತ ಸಿಕ್ಕಿ ನಾನು ಅಧ್ಯಕ್ಷರಾದೆ. ಅಧ್ಯಕ್ಷರಾದ ನಂತರ ನನಗೆ ತುಂಬಾನೇ ಕಷ್ಟಗಳಾಯ್ತು ಅಲ್ಲಿ. ಅಂದ್ರೆ ನನಗೆ ಅಲ್ಲಿ ಸಪೋರ್ಟ್ ಕೊಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಾನು ಒಂದು ಎಸ್ ಸಿ ಆಗಿದ್ದೆ, ಮತ್ತೆ ಫಸ್ಟ್ ಮಹಿಳಾ ಅಧ್ಯಕ್ಷ ಆಗಿದ್ದೆ ಇತಿಹಾಸದಲ್ಲಿ. ಹಾಗಾಗಿ ಅಲ್ಲಿ ಕೆಲವರು ಏನ್ ಮಾತಾಡಿದ್ರು ಅಂದ್ರೆ, ನಿಮ್ಮನ್ನ ಕೂರಿಸಿ ನಾವು ಪಂಚಾಯತ್ನ ಹರಾಜು ಮಾಡ್ಬೇಕಾಗುತ್ತೆ, ಆ, ನಡ್ಸಕ್ಕಾಗಲ್ಲ, ಈ ತರ ಎಲ್ಲ ಹೇಳ್ಕೊಂಡ್ರು. ಆ ನಂತರ ನಾನು ಏನ್ ಮಾಡಿದೆ, ಇಲ್ಲ ಇದು ಇದೇ ರೀತಿ ಬಿಟ್ರೆ ಆಗಲ್ಲ ಅಂತೇಳಿ ಪುನಃ ಹೆಚ್ಚು ಹೆಚ್ಚು ನನಗೆ ನಿಜವಾಗಿಯೂ ನನ್ನ ಎಲ್ಲಿ ತುಳಿಲಿಕ್ಕೆ ನೋಡಿದ್ರು ಆ ತುಳಿಯುವ ಕಾರಣದಿಂದ ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯ್ತು. ಯಾಕೆಂದ್ರೆ ತುಳಿತಾ ಇದ್ರು ನಾನು ಸ್ವಲ್ಪ ಚಾಲೆಂಜ್ ಅಲ್ಲಿ ಮೇಲೆ ಎತ್ತಲಿಕ್ಕೆ ಬಂದೆ.
ಸೊ ನಾವೀಗ ಚರ್ಚೆ ಮಾಡ್ತಾ ಇದ್ದು ಸಮಾಜದಲ್ಲಿ ಈ ಚುನಾಯಿತ ಪ್ರತಿನಿಧಿ ಆದ ನಂತರದ ಅವಳ ಸ್ಥಾನಮಾನಗಳಲ್ಲಿ ಬದಲಾವಣೆ ಆಗಿದೆಯಾ? ಜನ ಒಂಥರ ನಿಕೃಷ್ಟವಾಗಿ ನೋಡ್ತಾರ, ಮನೆಯೆಲ್ಲ ಬಿಟ್ಬಿಟ್ಟು ಬಂದಿದ್ದಾಳೆ ಅಂತ ನೋಡ್ತಾರ, ಅಥವಾ ನೋಡಿ ಇವಳು ರಾಜಕೀಯಕ್ಕೆ ಬಂದ್ ಮಾಡ ಅಂತ ನೋಡ್ತಾ ಇದ್ದಾರ? ಜನರ ನಿರೀಕ್ಷೆಗಳು ಏನಿದೆ? ಮತ್ತೆ ಜನರ ನಿರೀಕ್ಷೆಗಳ ಸಂದರ್ಭದಲ್ಲೂ ಕೂಡ ಮಧ್ಯಾಹ್ನ ಮಾತಾಡಿದ್ವಲ್ಲ, ಲಂಚ, ಭ್ರಷ್ಟಾಚಾರ, ಆ ತರದ್ದು ಕೂಡ ಯಾವ ತರದಲ್ಲಿ ನಮ್ಮ ಮೇಲೆ ಪ್ರಭಾವ ಬೀಳ್ತಾ ಇದೆ, ನಾವು ಪ್ರಭಾವ ಒಳ ಇವುಗಳನ್ನ ಚರ್ಚೆ ಮಾಡೋಣ.
ಇವತ್ತು ಸಮಾಜದೊಳಗಡೆ ಮಹಿಳಾ ಚುನಾಯಿತ ಪ್ರತಿನಿಧಿಗಳಿಗೆ ಮೇಲೆ ಸಮಾಜದಲ್ಲಿ ಇನ್ನೂ ನಂಬಿಕೆ ಇಲ್ಲ. ಇದು ಫ್ರಾಂಕ್ ಆಗಿ ನಾನು ಹೇಳ್ತಾ ಇದ್ದೀನಿ. ಯಾಕಿಲ್ಲ? ಯಾಕೆ ನಿರ್ಧಾರ ತಗೊಳಕ್ ಆಗಲ್ಲ ಅವ್ರಿಗೆ ಅಂತ. ಸಮಾಜ ಯಾಕೆ ನಂಬ್ತಿಲ್ಲ ಅಂತಂದ್ರೆ, ಅಲ್ಲ ನಾನು ಸ್ವಲ್ಪ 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 ಇಲ್ಲಿ ನಾನು ಬರೀ ಬರೀ ನಾನು ಇಲ್ಲಿರೋರು ಮಾತ್ರ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಆಕೆಗೆ ಆಸಕ್ತಿ ಮೊದಲನೇದು ಮುಖ್ಯ. ಮಾಹಿತಿ ಕೊರತೆ ಅಂತ ಹೇಳ್ತೀರಲ್ಲ ನೀವೆಲ್ಲ, ಮಾಹಿತಿ ಎಲ್ಲಿ ಬೇಕಾದ್ರೂ ತಗೋಬೋದು ಆಸಕ್ತಿ ಇದ್ರೆ. ಫಸ್ಟ್ ಆಸಕ್ತಿ ಇರ್ಬೇಕು. ನಾನೊಬ್ಬ ಚುನಾಯಿತ ಪ್ರತಿನಿಧಿ ಆಗಿದ್ದೀನಿ, ನನ್ನ ಜವಾಬ್ದಾರಿ ಏನು, ನನ್ನ ಅಧಿಕಾರವೇನು ಅನ್ನೋದು ಫಸ್ಟ್ ಅರ್ಥಕೋಬೇಕು. ಅರ್ಥಕೊಂಡು ಆನಂತರ ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ಹೋಗ್ಬೇಕು.
ಅಡ್ಡಿಗಳು, ಆತಂಕಗಳು ಬಹಳಷ್ಟಿವೆ ನಿಜ. ಆದರೆ ಮಹಿಳಾ ಚುನಾಯಿತ ಸದಸ್ಯರಿಂದ ಸಮಾಜ ಬಹಳಷ್ಟು ನಿರೀಕ್ಷೆ ಮಾಡುತ್ತಿದೆ. ಧೈರ್ಯ, ಛಲ ಮತ್ತು ಕಾರ್ಯದಕ್ಷತೆಯನ್ನು ತೋರಿಸಿದರೆ ಈ ನಿರೀಕ್ಷೆಗಳನ್ನು ಈಡೇರಿಸಲು ಸಾಧ್ಯವಿದೆ.
ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಾಮಾ ಸಾಮಾನ್ಯ ಮಹಿಳಾ ಮೀಸಲಾತಿ ಬಂದಿದ್ರಿಂದ ನನಗದ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದದಕ್ಕೆ ಅವಕಾಶ ಸಿಕ್ಕದ. ಈಗ ನಮ್ಮಲ್ಲಿ ಇದ್ದವ್ರು ಎಲ್ಲ ವಾರ್ಡಿನೊಳಗೆ ಇದ್ದವ್ರು ಹೆಣ್ಣು ಗಂಡ್ಮಕ್ಳಕ್ಕಿಂತ ಹೆಣ್ಮಕ್ಳೇ ಈಗ ಎಲ್ಲರೂ ನಮ್ಮನಿಗೆ ಬರಾಕತ್ತಾರ. ಯಾಕಂದ್ರೆ ಇಷ್ಟು ದಿವಸ ಆಗ್ಲಾರ್ದ ಕೆಲಸ ಇನ್ಮೇಲೆ ಈಗ ನೀವು ಹೆಣ್ಮಕ್ಳಾಗಿರಿ, ಈಗ ನಮ್ಮ ನಮ್ಮ ಇದು ಸಮಸ್ಯೆ ಏನದಾವ ನೀವು ತಿಳ್ಕೊತೀರಿ ಅಂತ ಹೇಳಿ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿ ಪಂಚಾಯತಿಗಿಂತ ಮನೆಗೆ ಬರೋ ಜನಸಂಖ್ಯೆನ ಹೆಚ್ಚಾಗೈತ್ರಿ.
ನಿಮ್ಮ ಅನುಭವ, ಗಂಡಸರು ಒಬ್ಬರು ಅಧ್ಯಕ್ಷ ಸ್ಥಾನದಲ್ಲೋ ಉಪಾಧ್ಯಕ್ಷ ಸ್ಥಾನದಲ್ಲೋ ಇದ್ದಾಗಿನ ನಿರೀಕ್ಷೆಗಿಂತ ಜನರ ನಿರೀಕ್ಷೆ ಹೆಣ್ಮಗಳು ಆ ಸ್ಥಾನದಲ್ಲಿ ಇದ್ದಾಗ ಇರ್ತದೆ ಅಂತ.
ಹಾ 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 ಮಹಿಳೆಯರಿಗೆ ಇನ್ನ ಅಂದ್ರೆ ಅವ್ರ ಸ್ಪಂದಿಸಂಗಿಲ್ಲ. ಅವ್ರು ನಾವು ಹೋಗಿ ನಾವ್ ಮನ್ಯಾಗ ಹೇಳ್ಕೋತೀವಿ ಅಂದ್ರು ಗಂಡ್ಮಕ್ಳು ಅವ್ರು ಅವ್ರೇ ನಿಮ್ ಮಾತು ಕೇಳ್ತಾರ ಅಂತ ಹೇಳ್ತಾರ. ಈ ಹೆಣ್ಮಕ್ಳು ಹೆಣ್ಮಕ್ಳು ಆಗ್ಯಾರ, ನಮ್ ಸಮಸ್ಯೆ ನಿಮ್ಗೂ ಗೊತ್ತಾಗ್ತೈತಿ, ಅದಕ್ಕೆ ನಾವು ನಿಮ್ಗೆ ಹೇಳ್ಕೋತೀವಿ, ನಮ್ಗೀಗ ಆಪರೇಷನ್ ಆಗಿರ್ತೈತಿ, ಹಿಂಗೆಲ್ಲ ಬಂದು ಮನೆಗೆ ಹೇಳ್ಕೋತಾರ.
ಇಲೆಕ್ಷನ್ ನಿಲ್ಲುವಾಗ ಐದು ಜನ ಹಳೆಯ ಗಂಡಸರು ಮಾತ್ರ ಇದ್ರು ನಮ್ಮೊಟ್ಟಿಗೆ, ನಮ್ಮ ಪಕ್ಷದ ಪರವಾಗಿ ಹೋರಾಟ ಕೊಡೋರು. ಅದರಲ್ಲಿ ನಾನು ಎಲ್ಲರ ಹೆಚ್ಚಿನ ಬಹುಮತದಲ್ಲಿ ನಮ್ಮ ವಾರ್ಡಲ್ಲಿ ಇಲೆಕ್ಷನ್ ಅಲ್ಲಿ ವಿನ್ ಆಗಿ ಬಂದೆ. ನಂತರ ನಾನು ಇಲೆಕ್ಷನ್ ಅಲ್ಲಿ ವಿನ್ ಆದ್ರ ಮೇಲೆ ಎಂ ಎಲ್ ಸಿ ಫಂಡಿನಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷದ ವರ್ಕ್ ಮಾಡಿದ್ದೇನೆ. ಹಂಗೊಂದು ಅಂಗನವಾಡಿ ಇಲ್ಲ ಆಗಿತ್ತು ನಮ್ಮ ಪರಿಸರದಲ್ಲಿ. ನಮ್ಮ ಜಾಗದಲ್ಲಿ ಅಂಗನವಾಡಿ ಜಾಗ ಕೊಟ್ಟು ಅಂಗನವಾಡಿಯನ್ನು ಎಂ ಎಲ್ ಸಿ ಫಂಡಿನಿಂದ ಅಂಗನವಾಡಿ ಕಟ್ಟಿಸಿದೆ. ಒಂದ್ ಐದಾರು ಬಾವಿಗಳನ್ನು ಮಾಡಿಸಿದೆ, ಒಂದ್ ಮೂರ್ನಾಲ್ಕು ರಸ್ತೆಗಳು ಮಾಡಿದೆ. ಅತಿ ಬಡವರ ಮನೇಲಿ ಕರೆಂಟ್ ಇಲ್ಲ, ಅವ್ರಿಗೆ ಕಂಬ ಹಾಕಿ ಕರೆಂಟ್ ಕೊಡ್ಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಂದ್ರೆ ಹಾಕ್ಲಿಕ್ಕೆ ಆಗುದಿಲ್ಲ ಅವ್ರಿಗೆ. ಅಂತವ್ರಿಗೆ ಗುರುತಿಸಿ ಐದಾರು ಮನೆ ಕರೆಂಟ್ ಸಹ ಕೊಡಿಸಿದೆ. ಮತ್ತು ವಿಧು ವೇತನ, ಸಂಧ್ಯಾ ಸುರಕ್ಷಾ ಇಂಥದ್ದೆಲ್ಲ ತುಂಬಾ ಕೆಲಸ ಮಾಡಿದೆ. ಇವಾಗ ನೆಕ್ಸ್ಟ್ ಟರ್ಮ್ ಇಲೆಕ್ಷನ್ ನಿಲ್ಲ ನಿಲ್ಲುವಾಗ ಸಹ ತುಂಬಾ ಇದು ಬಂತು, ನೀವೇ ನಿಲ್ಬೇಕು, ಮತ್ತೆ ಯಾರು ನಿಲ್ಲುದು ಬೇಡ ಅಂತೇಳಿ. ಮತ್ ಪುನಃ ಸಹ ವಿನ್ ಮಾಡಿಸಿದ್ರು ಜನ ನನ್ನನ್ನು. ಈ ಅವಧಿಯಲ್ಲೂ ಸಹ ಈಗ ನನ್ನ ಹತ್ರ ಮುಂಚೆ ಇಲೆಕ್ಷನ್ ನಿಲ್ಲುವಾಗ ಐದು ಜನ ಇದ್ದವರು ಈಗ ಐನೂರು ಜನ ನನ್ನ ಬೆಂಬಲಿಗಾಗಿ ಬಂದಿದ್ರು. ಈಗ.
ಭ್ರಷ್ಟಾಚಾರದ ಭೂತ ನಮ್ಮ ವ್ಯವಸ್ಥೆಯನ್ನು ನುಂಗಿ ಹಾಕುತ್ತಿದೆ. ಚುನಾಯಿತ ಮಹಿಳಾ ಸದಸ್ಯರನ್ನು ಅದು ಬಿಡುತ್ತಿಲ್ಲ. ಅಭಿವೃದ್ಧಿಯ ಕುರಿತು ನಿಜವಾದ ಕಾಳಜಿ, ಪ್ರಾಮಾಣಿಕತೆಯ ಪ್ರತೀಕವಾಗಿರುವ ಮಹಿಳಾ ಸದಸ್ಯರು ಭ್ರಷ್ಟಾಚಾರದ ಕಪಿಮುಷ್ಟಿಗೆ ಸಿಲುಕಬಾರದು.
ಒಂದು ಲಂಚದ ಒಂದು ಒಂದು ಎಕ್ಸಾಂಪಲ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಆ, ಒಂದು ಘಟನೆ ನನ್ನಲ್ಲಿ, ಯಾಕಂದ್ರೆ ನಾವೊಂದು ಪೈಸೆಯನ್ನು ಎಲ್ಲೂ ತಕೊಳ್ತಾ ಇಲ್ಲ, ನಮ್ಮಿಂದ ಬೇಕಾದಷ್ಟು ಹಣ ಕೊಡುವವರು. ಒಂದು ಗುತ್ತಿಗೆದಾರರು ನನ್ನ ಒಂದು ಕೆಲಸ, ಅದು ಹೊಸ ಗುತ್ತಿಗೆದಾರರು ಒಂದು ತಾಲೂಕ್ ಪಂಚಾಯತ್ ವರ್ಕ್ ಮಾಡಿದ್ರು. ಅವ್ರು ಫಸ್ಟ್ ಆಗಿ ನನ್ನ ಏರಿಯಾಕ್ಕೆ ಬರುವವರು, ನನ್ನ ಕಾಮಗಾರಿ ಮಾಡುವವರು. ಕಾಮಗಾರಿ ವೀಕ್ಷಣೆಗೆ ಹೋಗ್ತಿದ್ದೆ. ಪ್ರಾಯಶಃ ಅವರು ನಾನು ಯಾವಾಗ್ಲೂ ಕಾಮಗಾರಿ ವೀಕ್ಷಣೆ ಇರುವಾಗ ಅವರ ಮನಸ್ಸಲ್ಲಿ ಅನಿಸಿದ್ದಿರ್ಬೋದು, ಇವರೇನೋ ಹಣಕ್ಕೆ ಬರ್ತಾ ಇದ್ದಾರೆ ಅನ್ಕೊಂಡು. ಬಟ್ ನಾನು ಇಷ್ಟನ್ನು ಹೇಳಿದ್ದೆ, ನಿಮಗೆ ಡಿಪಾರ್ಟ್ಮೆಂಟ್ ಎಲ್ಲಿಯಾದ್ರೂ ಬಿಲ್ ತಗೊಳ್ಳಿಕ್ಕೆ ಕಷ್ಟ ಆದ್ರೆ ನನ್ನ ಗಮನಕ್ಕೆ ತನ್ನಿ, ನಾನು ಅದನ್ನು ಫಾಲೋ ಅಪ್ ಮಾಡಿ ಕೊಡ್ತೇನೆ. ಯಾಕಂದ್ರೆ ನನ್ನ ಒಂದು ಪಾಲಿಸಿ ಅಂತ ಹೇಳಿದ್ರೆ ಅವರಿಗೆ ಡಿಪಾರ್ಟ್ಮೆಂಟ್ಲಿ ತುಂಬಾ ಕಷ್ಟ ಆಗುತ್ತೆ. ಈವನ್ ಅದನ್ನು ಕೂಡ ನಾವು ಫಾಲೋ ಅಪ್ ಮಾಡಿ ಕೊಡುವ ಹಂತಕ್ಕೆ ನಾವು ಅದನ್ನು ಪ್ರಯತ್ನ ಮಾಡ್ತೇವೆ. ಸೊ ಆ ಆ ರೀತಿ ಅವರಿಗೆ ಹೇಳಿದ್ದೆ, ನೀವು ಕೆಲಸ ಮಾಡಿ, ನಮಗೆ ಬೇಗದಲ್ಲಿ ಕೆಲಸ ಆಗ್ಬೇಕು, ಮಳೆ ಬರುತ್ತೆ, ಡಾಮರೀಕರಣ ಕೆಲಸ ಬೇಗ ಆಗ್ಬೇಕು ಅಂತ ಒತ್ತಡ ಹಾಕಿದ್ದೆ. ಕಾಮಗಾರಿ ವೀಕ್ಷಣೆ ಮಾಡಿದ್ದೆ. ಒಂದು ಹದಿನೈದು ಇಪ್ಪತ್ತು ದಿವಸದ ನಂತರ ಒಂದು ಬಿಲ್ ಮೋಸ್ಟ್ಲಿ ಅವ್ರದ್ದು ಕ್ಲಿಯರ್ ಆಯ್ತು. ನನಗೆ ಒಂದ್ ದಿವಸ ಫೋನ್ ಮಾಡಿದ್ರು, ಮೇಡಮ್ ನಿಮ್ಗೆ ಸ್ವಲ್ಪ ಸಿಗ್ಬೇಕು ಅಂತ ಹೇಳಿದ್ರು. ನಾ ಹೇಳಿದೆ, ಏನು ಇಲ್ಲ ಸ್ವಲ್ಪ ಮಾತಾಡ್ಲಿಕ್ಕಿದೆ ಸರ್, ನಾನು ಉಡುಪಿ ಕಡೆ, ನಾನು ಸಿಟಿ ಕಡೆ ಬರ್ತಾ ಇದ್ದೇನೆ, ನಾನು ಇಂಥ ಪ್ಲೇಸ್ ಅಲ್ಲಿ ಒಂದು ಸೆಂಟರ್ ಪ್ಲೇಸ್ ಕೊಟ್ಟೆ, ಇಂಥ ಪ್ಲೇಸ್ ಅಲ್ಲಿ ಸಿಗ್ತೇನೆ ಅಂತ ಹೇಳಿದೆ. ಅಲ್ಲಿ ಹೋದಾಗ ಏನಾಯ್ತು, ಏನ್ ವಿಷಯ, ನಾ ಎಲ್ಲಾದ್ರೂ ಬಿಲ್ ಕ್ಲಿಯರ್ ಆಗಿಲ್ವಾ, ಏನ್ ಸಮಸ್ಯೆ ಆಯ್ತಾ ಅನ್ಕೊಂಡು ನನ್ನ ಕಲ್ಪನೆ ಇತ್ತು. ಒಂದು ಎನ್ವೆಲಪ್ ಅಲ್ಲಿ ಇಂಥದ್ದು ತಂದು ನನ್ಗೆ ಕೊಟ್ರು, ಮೇಡಮ್ ಇದು. ನಾ ಹೇಳಿದೆ, ಇದಕ್ಕೋಸ್ಕರ ನನ್ನನ್ನು ಕರೆದ, ಇದನ್ನ ನಾನು ಈವರೆಗೆ ಮುಟ್ಟಿಲ್ಲ, ಇನ್ನು ಮುಂದಕ್ಕೆ ಮುಟ್ಟೋದಿಲ್ಲ, ಇದನ್ನ ನಿಮ್ಮಷ್ಟಕ್ಕೆ ಇಟ್ಕೊಳ್ಳಿ ಅನ್ಕೊಂಡು ಹೇಳಿದೆ. ಬಟ್ ನನಗೆ ಅನ್ಸಿದ್ದು, ಗುತ್ತಿಗೆದಾರರು ನಮಗೆ ಅಂದ್ರೆ ನಮ್ಗೆ ಇಂಟ್ರೆಸ್ಟ್ ಉಂಟೋ ಇಲ್ವೋ, ಬಟ್ ಅವರಾಗೆ ನಮ್ಮನ್ನು ಆ ಅರ್ಥದಲ್ಲಿ ತಿಳ್ಕೊಳ್ತಾರೆ ಮತ್ತು ನಮ್ಗೆ ಆಫರ್ ಮಾಡ್ಲಿಕ್ಕೆ ಬಂದಾಗ ಸ್ವಾಭಾವಿಕವಾಗಿ ಅರೆ ಅವರು ಕೊಟ್ಟಿದ್ದಾರೆ, ನಾನು ಕೇಳಲಿಲ್ಲ, ಯಾಕೆ ತಗೊಳ್ಬಾರ್ದು ಎಂಬ ಫೀಲಿಂಗ್ಸ್ ಬರುವಂತದ್ದು ಸ್ವಾಭಾವಿಕ. ಬಹುಶಃ ನನ್ನ ಒಂದು ಮೆಸೇಜ್ ಅಂದ್ರೆ ಅಂತ ಸನ್ನಿವೇಶಗಳು ಬಂದಾಗ ಕೂಡ ನಾವು ಮೆಟ್ಟಿ ನಿಂತಾಗ ಅದೊಂದು ಒಳ್ಳೆಯ ಸಂದೇಶ ಸಮಾಜಕ್ಕೆ ಕೊಡುತ್ತೆ, ಅವರ ಮೂಲಕ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುತ್ತೆ ಎಂಬ ಒಂದು ಕಲ್ಪನೆ ನಾನು.
ಹೌದು, ಜನಪ್ರತಿನಿಧಿಗಳು ಯಾವತ್ತೂ ಜನಪರವಾಗಿರಬೇಕು. ಭ್ರಷ್ಟಾಚಾರಕ್ಕೆ ಮಾರು ಹೋಗಿ ಜನರ ಹಿತವನ್ನು ಬಲಿ ಕೊಡಬಾರದು. ಆಗ ಮಾತ್ರ ಪಂಚಾಯತಿ ರಾಜ್ ಸಂಸ್ಥೆಗಳನ್ನು ಜನರು ಘನತೆ ಗೌರವದಿಂದ ನೋಡುವ ವಾತಾವರಣ ನಿರ್ಮಾಣವಾಗುತ್ತದೆ.
ನೀವೆಲ್ಲರೂ ಕೂಡ ಮಾದರಿ ಮೇ ಸದಸ್ಯರುಗಳೇ. ನೀವೆಲ್ಲರೂ ಸವಾಲಿಗೆ ಸವಾಲೆ ಪ್ರಶ್ನೆ ಮಾಡ್ತೀರಾ, ಪರಿಶೀಲನೆ ಮಾಡ್ತೀರಾ, ಏನೆಲ್ಲ ಮಾಡ್ತೀರಾ, ನಾವು ತಯಾರಾಗಿದ್ದೀವಿ. ಮಹಿಳೆ ಯಾವುದರಲ್ಲೂ ಹಿಂದೆ ಇಲ್ಲ, ಯಾವುದಕ್ಕೂ ಎದುರಲ್ಲ. ಆದ್ರೆ ನಮ್ಮ ಮನಸ್ಸನ್ನು ಕೂಡ ನಾವು ಸ್ವಲ್ಪ ರೆಡಿ ಮಾಡ್ಕೊಳ್ಬೇಕು. ಇದು ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಪ್ರೀತಿಯಿಂದ ಗೆಲ್ಲಿ, ಆಗ್ಲಿಲ್ವಾ ಒಂದೆರಡು ಮಾತಾಡಿ, ಹಾಗೂ ಆಗ್ಲಿಲ್ವಾ ಮೌನ ವಹಿಸಿ, ಹಾಗೂ ಆಗ್ಲಿಲ್ವಾ ಪರವಾಗಿಲ್ಲ ಹೊರಡಿ. ಯಾಕೆಂದ್ರೆ ಮತದಾರರು ನಿಮ್ ಜೊತೆ ಇದ್ದಾರೆ, ಕ್ಷೇತ್ರದ ಜನ ನಿಮ್ ಜೊತೆ ಇದ್ದಾರೆ. ಮತ್ತೆ ಅವಧಿ ಮುಗಿದ ನಂತರ ಏನಾಗುತ್ತೋ ಏನೋ. ಆದ್ರಿಂದ ಮೊದಲು ನಾವು ಮಹಿಳೆಯರು ಘನತೆಯಿಂದ ನಮ್ಮ ನಡವಳಿಕೆಯನ್ನ ನೋಡ್ಕೊಳ್ಬೇಕು. ಗೌರವ ಇರಬೇಕು, ಘನತೆ ಇರಬೇಕು. ಯಾರಿಗೂ ಅಂಜಬಾರದು, ಅಳಕಬಾರದು. ನಾನು ಹೇಳೋದು ತಲೆ ತಗ್ಸಿ ಅಂತಲ್ಲ, ಘನತೆ ಅಂದ್ರೆ ತಲೆ ಎತ್ತಿ ನಿಲ್ಲೋದು.
ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ. ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ. ಗಾಳಿ ಬೆಳಕಿನ ಹಾಗೆ ಎಲ್ಲರದು ಅಧಿಕಾರ, ಎಲ್ಲ ಜನಗಳು ಸೇರಿ, ಎಲ್ಲ ಜನಗಳು ಸೇರಿ ಮಾಡುವುದೇ ಸರಕಾರ. ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ, ಅಧಿಕಾರದ ಹಕ್ಕು ನಿನದವ್ವ, ಈ ಕುರ್ಚಿ ನಿನಗಾಗೈತವ್ವ, ಈ ಕುರ್ಚಿ ನಿನಗಾಗೈತವ್ವ, ನೀ ಹಿಂದೆ ಕೂಡ ಬೇಡ ತಂಗ್ಯವ್ವ.